ನಮ್ಮ ಅತ್ತೆ ಹುಷಾರಿರ್ತಿರ್ಲಿಲ್ಲ, ಅವರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬರ್ಲಿಕ್ಕೆ ಬೇರೆ ರಿಕ್ಷಾ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಅಷ್ಟೊತ್ತಿಗೆ ಇವ್ರು ಕಳ್ಸಿಕೊಟ್ರು, ಅದರಲ್ಲೇ ಹೋಗಿ ಬರ್ತಾ ಇದ್ದೆ.
ಹ್ಮ್
ಮತ್ತೆ ಅದೇ ಸಪೋರ್ಟ್ ಆಯ್ತು. ಈ ಅಂಗಡಿಗೆ ನಿಲ್ಲೋದಕ್ಕಿಂತ ಹೆಚ್ಚಾಗಿ ಬಾಡಿಗೆ ಸಿಗ್ತಿತ್ತು. ಚಾರ್ಮಾಡಿ ಘಾಟಿ ಚಿಕ್ಕಮಂಗ್ಳೂರು ತನಕ ಹೋಗಿದ್ದೇನೆ, ಬಾಡಿಗೆ ಹೋಗಿದ್ದೇನೆ, ಚಿಕ್ಕಮಂಗ್ಳೂರಿಗೆ ಹೋಗಿದ್ದೇನೆ, ಹೋಗಿದ್ದೇನೆ ಹೋಗಿದ್ದೇನೆ ಎಂಗೇಜ್ ಹೋಗಿ ಬರ್ಲಿಕ್ಕೆ ಎಲ್ಲ ಹೋಗಿದ್ದೇನೆ.
ಬಾಡಿಗೆ ಚಿಕ್ಕಮಗಳೂರಿಗೆ ಘಾಟಿಯಲ್ಲೆಲ್ಲ ಒಬ್ರೇ ಹ್ಮ್ ಹ್ಮ್ ಎಲ್ಲ ಹೋಗಿದ್ದೀರಿ.
ಹೌದು,
ಈಗ ನಿಮಗೆ ಘಾಟ್ ಸೆಕ್ಷನ್ ಎಲ್ಲ ಗಾಡಿ ಓಡಿಸುವಾಗ
ಅದೇ ಅನುಭವ. ಆ, ಗಾಡಿ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಹೋಗುವಾಗ ಒಂದು ಲಾರಿಯಿಂದ ಹೋಗ್ತಾ ಇದ್ದೆ. ಅಂದ್ರೆ ಫಸ್ಟಿಗೆಲ್ಲ ಘಾಟಿ ಏನಾದ್ರು ಟರ್ನ್ ಅಂದ್ರೆ ಅದ್ರಲ್ಲಿ ರಾಂಗ್ ಸೈಡ್ ಬರುತ್ತೆ ಬಸ್ ಎಲ್ಲ.
ರಡ್ಡ್ ಸರಿ ಎಂಕಲ ಚಿಕ್ಕಮಗಳೂರು ಓದಿತ್ತ ಎರಡ್ ಸಾವಿರದ ಹದಿನಾರುಗು ಕಲ್ತನ. ಚಿಕ್ಕಮಗಳೂರು ನಿಪ್ಪುನ ಅಲ್ಲೊಂಜಿ ನೆತ ಮಲ್ಲ ಉಂದಿತ್ತು ಎಸ್ಟೇಟ್ ದ ಉಂದಿಟ್ಟು ಐಟ್ ಒರ ಪಂಡೆ ಕಲ್ಪನಂದು ಐಕ್ ಪಂಡಲ್ ಅಮ್ಮ ಪೋಡಿಗೆ ಆಪುಂಡು ಕಲ್ಪ ಪೋಡ್ತಿನ ಓಲ ಕಲ್ಪರ ಆಪುಜಿ ಪಂಡೆ. ಅಂಚ ಒರ ಒಂಜಿ ರಡ್ಡ್ ಸರಿ ಕೊರಿಯೆ ಸ್ಟೇರಿಂಗ್ ಬೊಕ್ಕ ಆಲೆ ಒಂಚೂರು ಸ್ಟಡಿ ಆಯಲ್.
ಈಗ ಅಮ್ಮ ಆಟೋ ಓಡಿಸ್ತಾರಲ್ಲ, ನೀನು ಅಮ್ಮನೊಟ್ಟಿಗೆ ಹೋಗ್ಲಿಕ್ಕೆ ಖುಷಿ ನಿಂಗೆ?
ಹಾ, ಖುಷಿ ಆಗ್ತದೆ.
ಯಾರು ಫಾಸ್ಟ್ ಓಡಿಸು, ಅಮ್ಮನ ಅಪ್ಪನ?
ಅಮ್ಮ.
ಫಾಸ್ಟ್ ಓಡಿಸುದು ಯಾರ?
ಅಮ್ಮ.
ಫಾಸ್ಟ್ ಓಡಿಸುದು ಮಾರ ರಿಕ್ಷಾ?
ಅಮ್ಮ.
ಅಪ್ಪ ಅಪ್ಪನಲ್ಲವಾ?
ಮೆಲ್ಲ. ಅವರಿಗೆ ಭಯ ಆಗ್ತದೆ, ಭಯ ಭಯ ಆಗ್ತದೆ ಅಪ್ಪಗೆ.
ಎಂಚಿನೇ ಯಾರಿಗೆ? ಅಪ್ಪನಿಗೆ. ಅಮ್ಮನಿಗೆ? ಈಗ ಅಮ್ಮ ಅಪ್ಪ ಯಾಕೆ ಸ್ಲೋ ಅಂತ
ಗೊತ್ತಿಲ್ಲ. ಗೊತ್ತಿಲ್ಲ.
ಅವ್ರಿಗೆ ಭಯ ಆಗ್ತದೆ. ಅವ್ರು ಆಚೆ ನೋಡ್ಕೊಂಡು ಹೋಗುದು, ಅವ್ರು ಆಚೆ ನೋಡ್ಕೊಂಡು ಹೋಗ್ತಾರೆ.
ಇವರು ಇಲ್ಲಿ ಬಹಳ ಫೇಮಸ್ಸು. ಇವರು ಆಟೋ ಓಡಿಸುದ್ರಲ್ಲಿ ಸೂಪರ್ ಫಾಸ್ಟು, ಅದರ ಜೊತೆಗೆ ಬಹಳ ಮಾನವೀಯ ಗುಣವನ್ನು ಹೊಂದಿರೋರು. ಇವರ ಈ ಆಟೋದಲ್ಲಿ ಹೆರಿಗೆಯ ಸಮಯದಲ್ಲಿ, ಅಪಘಾತದ ಸಮಯದಲ್ಲಿ ಹೋಗುವವರಿಗೆ ಉಚಿತ ಎಲ್ಲವೂ ಕೂಡ ಇದೆ. ಹರಿಣಾಕ್ಷಿ ಅವರು, ಇಂದಬೆಟ್ಟುವಿನ ಹರಿಣಾಕ್ಷಿ ನೋಡಿ, ಅಮ್ಮ ಅಪ್ಪ ಅಂತೆಲ್ಲ ಬರ್ದಿದ್ದಾರೆ ಇದರಲ್ಲಿ. ಆನಂತರ ಒಟ್ಟು ಆಟೋದಲ್ಲಿ ಬಹಳ ಶ್ರೀಲಕ್ಷ್ಮಿ, ಮಹಾಮಾಯಿ, ಅರ್ಧನಾರೀಶ್ವರ, ಸುಧರ್ಮ ರಿಕ್ಷಾ ಚಾಲಕ ಮಾಲಕರ ಸಂಘ ಇಂದಬೆಟ್ಟು ಅಂತೆಲ್ಲ ಬರ್ದಿದ್ದಾರೆ. ಆ ಇವ್ರ ಹತ್ರ ಕೇಳಬೇಕು, ಕೆಮ್ಮಟೆ ಅವರ ನೀವು?
ಹೌದು, ಮನೆಗೆ
ಕೆಮ್ಮಟೆ ಅವರು, ಯಾಕೆಂತಂದ್ರೆ ಅವರು ಆಟೋದ ಹಿಂದೆಡೆ ಕೆಮ್ಮಟೆ ಅಂತ ಹಾಕೊಂಡಿದ್ದಾರೆ. ಆ ಸುಮಾರು ಒಂಬತ್ತು ವರ್ಷಗಳಿಂದ ಆಟೋ ಚಾಲಕರಾಗಿ ಆ ದುಡಿತಾ ಇದ್ದಾರೆ. ಮೇಡಮ್ ನಮಸ್ತೆ, ಹೇಗಿದ್ದೀರಿ?
ಸರ ಪರವಾಗಿಲ್ಲ, ಚೆನ್ನಾಗಿದ್ದೇನೆ.
ಹ್ಮ್ ಆಟೋ ಚಾಲನೆ ಎಷ್ಟು ವರ್ಷ?
ಒಂಬತ್ತು ವರ್ಷ ಆಯ್ತು ಇದು ನಡೀತಿದೆ, ಒಂಬತ್ತು ವರ್ಷದಿಂದ ಮಾಡ್ತಾ ಇದ್ದೇನೆ. ಮೊದಲಿದ್ದು ಗಾಡಿ ಇತ್ತು, ಅದನ್ನು ಸೇಲ್ ಮಾಡಿದ್ರು.
ಹ್ಮ್ ಹ್ಮ್ ಓಕೆ, ಹೇಗೆ ನಿಮಗೆ ಧೈರ್ಯ ಬಂದದ್ದು ಹೇಗೆ ಆಟೋ ಚಾಲನೆ ಮಾಡ್ಬೋದು ಅಂತ?
ಈಗ ಇದು ಹೊಸದಾಗಿ ಬಂದದ್ದು, ಎರಡು ವರ್ಷ ಆಗ್ತಾ ಬಂತು.
ಆಗ ಯಾರು ಇರ್ಲಿಲ್ಲ ಅನ್ಸುತ್ತೆ ಇಲ್ಲಿ.
ಇಲ್ಲಿ ಯಾರಿರ್ಲಿಲ್ಲ, ತಾಲೂಕಲ್ಲಿ ಒಬ್ಳೇ ಇದ್ದೆ ಫಸ್ಟಿಗೆ.
ಹಾ,
ನನ್ನ ಗಂಡನಿಂದ ಅಂತ ಹೇಳ್ಬೋದು.
ಹೇಗೆ?
ಅವರೇ ನನಗೆ ಗೊತ್ತಿರಲಿಲ್ಲ ನಾನು ಓಡಿಸ್ತೇನೆ, ನನಗೆ ಧೈರ್ಯ ಉಂಟು ಅಂತ ಗೊತ್ತಿರಲಿಲ್ಲ. ಅವರಿಂದ ಎಕ್ಸ್ಲೇಟ್ರು ಕೊಡ್ತಾ ಇದ್ರು, ನಿನಗೆ ಓಡಿಸ್ಬೋದು, ನಿನಗೆ ಕಲಿಬೋದು, ಒಂದು ಸಾಧನೆ ಮಾಡ್ಬೋದು ಅಂತ ಹೇಳ್ತಿದ್ರು. ಮತ್ತೆ ಮತ್ತೆ ನನಗೂ ಸ್ವಲ್ಪ ಒಂಥರ ಹುಮ್ಮಸ್ಸಾಯ್ತು, ಇಷ್ಟು ಹೇಳ್ತಿದ್ದಾರೆ ನೋಡುವ ಆಗ್ತದ ನೋಡುವ ಅಂತ ಟ್ರೈ ಮಾಡಿದೆ. ಪರವಾಗಿಲ್ಲ, ಎಲ್ಲರ ಸಪೋರ್ಟು.
ಈಗ ಗಂಡ ಕಲಿಸಿದ?
ಹೌದು, ಗುರು ಗಂಡನೇ.
ಗ- ಗಂಡನೇ ಗುರು.
ಹೌದು.
ಇದೋ ನೋಡಿ ಎಕ್ಸ್ಲೇಟ್ರು, ಇದೋ ನೋಡಿ ಬ್ರೇಕ್ ಅಂತೆಲ್ಲ ಈ ರವಿಚಂದ್ರನ್ ತರಾನೇ ಕಲಿಸಿದಾರ ಅಂತಲ್ಲ. ಹ?
ಹೌದು ಹೌದು, ಪರವಾಗಿಲ್ಲ, ಒಳ್ಳೆ ಹೇಳ್ಕೊಟ್ಟಿದ್ದಾರೆ. ಮತ್ತೆ ನಿನಗೆ ದುಡಿಬೋದು, ನಾನು ಇಲ್ದಿದ್ರು ನೀನೇನು ಬೇಕಾದ್ರೆ ಸಾಧನೆ ಮಾಡ್ಬೋದು ಅನ್ನೋ ಧೈರ್ಯ ತುಂಬ ಕೊಟ್ಟಿದ್ದಾರೆ ಅವರಿಗೆ.
ನೀವೇನ್ ಮಾಡ್ತಿದ್ರಿ ಆಗ ಮುಂಚೆ?
ಮುಂಚೆ ನಾನು ಟೈಲರ್ ಆಗಿದ್ದೆ, ಒಂದು ಫ್ಯಾನ್ಸಿ ಸ್ಟೋರ್ ಇಟ್ಕೊಂಡು ಟೈಲರ್ ಮಾಡ್ತಾ ಇದ್ದೆ.
ಹ್ಮ್
ಮತ್ತೆ ಸಡನ್ ಸ್ವಲ್ಪ ಮನೆ ಹತ್ರನೇ ಆ, ನಮ್ಮ ಅತ್ತೆ ಹುಷಾರಿರ್ತಿರ್ಲಿಲ್ಲ, ಅವರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬರ್ಲಿಕ್ಕೆ ಬೇರೆ ರಿಕ್ಷಾ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಅಷ್ಟೊತ್ತಿಗೆ ಊರು ಕಳ್ಸಿಕೊಟ್ರು, ಅದರಲ್ಲೇ ಹೋಗಿ ಬರ್ತಾ ಇದ್ದೆ.
ಹ್ಮ್
ಮತ್ತೆ ಅದೇ ಸಪೋರ್ಟ್ ಆಯ್ತು. ಈ ಅಂಗಡಿಗೆ ನಿಲ್ಲೋದಕ್ಕಿಂತ ಹೆಚ್ಚಾಗಿ ಬಾಡಿಗೆ ಸಿಗ್ತಿತ್ತು, ಹಾಗಾಗಿ ಅಂಗಡಿಯನ್ನು ಬಾಡಿಗೆ ಕೊಟ್ಟು ಇದು ಆಟೋದಲ್ಲೇ ಇದು ಮಾಡ್ತಾ ಇದ್ದೆ.
ಟೈಲರ್ ಬೇಡ ಅಂತ.
ಬೇಡ ಅಂತ ಅತ್ತಿಗೆ ಅವರು ಇದ್ದಾರೆ, ಇಬ್ಬರಿಗೆ ಟೈಲರ್ ಬಿಟ್ಟು ನಾನು ಇದರಲ್ಲಿ ಸೇವೆ ಮಾಡ್ತಾ ಇದ್ದೇನೆ.
ಮಾಡ್ಕೊಂಡು. ಓಕೆ, ಈಗ ಗಂಡ ಏನ್ ಮಾಡೋದು?
ಅವರು ಈಗ ಫಸ್ಟ್ ಐಸ್ ಕ್ರೀಮಲ್ಲಿದ್ದರು, ರಿಕ್ಷಾದಲ್ಲಿದ್ದರು, ಈಗ ಮನೆಯಲ್ಲಿದ್ದಾರೆ. ನಾನು ಐದು ಗಂಟೆ ತನಕ ನಾನೇ ಓಡಿಸ್ತೀನಿ.
ಫಸ್ಟ್ ಶಿಫ್ಟ್ ನಿಮ್ದು? ಹಾ.
ಹೌದು, ಸೆಕೆಂಡ್ ಐದು ಗಂಟೆ ಮೇಲೆ ಎಮರ್ಜೆನ್ಸಿ ಇದ್ರೆ ಹೋಗ್ತೇನೆ, ಇಲ್ದಿದ್ರೆ ಅವರು ಹೋಗ್ತಾರೆ, ಪಿದ್ಮಿಗೆ ಹೋಗ್ತೇನೆ ನಾನು. ನಾ
ನಿಮ್ದು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಡ್ಯೂಟಿ?
ನಂದು ಬೆಳಿಗ್ಗೆ ಆರು ಗಂಟೆ ಹೇಳಲಿಕ್ಕಾಗಲ್ಲ, ಬೇಗನೆ ಇರ್ತದೆ. ಸಿಸ್ಟರ್ಗಳದ್ದು ಐದು ಗಂಟೆನೂ ಇರ್ತದೆ ಬೆಳಿಗ್ಗೆ ಎಲ್ಲ ಬಾಡಿಗೆ. ಅಂದ್ರೆ ಬೆಳಿಗ್ಗೆಯಿಂದ ಸಂಜೆ ಒಂದು ಐದು ಐದೂವರೆ ಆಗ್ತದೆ.
ಆಮೇಲೆ?
ಆಮೇಲೆ ಪಿದ್ಮಿಗೆ ಹೋಗ್ತೇನೆ. ಒಂದು ವೇಳೆ ಲೇಟ್ ಆಯ್ ಆಯ್ತು ಅಂದ್ರೆ ಇಬ್ರು ಪಿದ್ಮಿಗೆ ಹೋಗ್ತೇವೆ.
ಹ್ಮ್
ಲೇಟ್ ಆಗುತ್ತೆ, ಎಂಟೂವರೆ ಒಂಬತ್ತು ಗಂಟೆ ನೈಟ್ ಆಗುತ್ತೆ ಅಂದ್ರೆ ಇಬ್ರು ಪಿದ್ಮಿಗೆ ಹೋಗಿ ಬರ್ತೇವೆ.
ಇಬ್ರು ಪಿಕ್ನಿಕ್.
ಹೋಗ್ತೇವೆ.
ಅವ್ರು ಫುಲ್ಲು ಸಾತ್ ಹಾಗಾದ್ರೆ?
ಹೌದು, ಖಂಡಿತವಾಗಿಯೂ.
ಹಾಂ, ಫುಲ್ಲು ಸಾತ್.
ಹೌದು.
ಈಗ ಇದಕ್ಕೆ ಲೋನ್ ಗೀನ್ ಎಲ್ಲ ಹೇಗೆ?
ಆ, ಸ್ವಲ್ಪ ಸಂಜೀವಿನಿಯಿಂದ ತೆಗ್ದಿದ್ದು, ಮತ್ತೆ ನಮ್ಮ ಸೊಸೈಟಿ ಪಿದ್ಮಿದ್ದು ಇದ್ದೆ ಹೋಗ್ತಾ ಇದ್ದೇನೆ. ಸೊಸೈಟಿಯಿಂದ ಕೊಟ್ಟರು, ಮೂರು ಇಪ್ಪತ್ತಾಗುತ್ತೆ. ಆಲ್ಟ್ರೇಷನ್ ಆಗುವಾಗ ಸ್ವಲ್ಪ ಆಯಿತು, ಎರಡು ಲಕ್ಷ ಚಿಲ್ಲರೆ ಸೊಸೈಟಿಯಿಂದ ಇದು ಮಾಡಿದ್ದೇನೆ.
ಓಕೆ, ಇದು ದೊಡ್ಡ ಗಾಡಿ ಅಲ್ಲ?
ಹೌದು, ಇದು ಸ್ವಲ್ಪ ದೊಡ್ಡ ಗಾಡಿ. ದೊಡ್ಡ ಮೊದಲಿದ್ದು ಬಜಾಜ್ ಚಿಕ್ಕದಿತ್ತು.
ಓಕೆ,
ಮತ್ತೆ ಲಗೇಜ್ ಎಲ್ಲ ಹಾಕ್ಲಿಕ್ಕೆ ಕಷ್ಟ ಆಗ್ತದೆ, ಮತ್ತೆ ದೂರ ದೂರ ಹೋಗುವಾಗ ಒಂದೆರಡು ದಿನ ಜನ ಕೂತ್ರೆ ಲಗೇಜ್ ಹಾಕ್ಲಿಕ್ಕೆ ಆಗ್ತಾ ಇರ್ಲಿಲ್ಲ, ಹಾಗಾಗಿ ಇದನ್ನು ಮಾಡಿದ್ದೆ.
ಇದನ್ನು ದೊಡ್ಡ ಗಾಡಿ ಓಡಿಸ್ಲಿಕ್ಕೆ ಕಷ್ಟವಾ?
ಇಲ್ಲಪ್ಪ, ಮಾಮೂಲಿ ಗೊತ್ತಾಗ್ಲಿಲ್ಲ ನನಗೆ, ಒಂದೇ ಗೊತ್ತಾಗ್ಲಿಲ್ಲ.
ಕಷ್ಟವೇ ಗೊತ್ತಾಗ್ಲಿಲ್ಲ. ಓಕೆ, ಎಷ್ಟು ದೂರ ಅಂತ ಹೇಳಿದ್ರೆ ಎಷ್ಟು ದೂರ ಹೋಗಿದ್ರಿ?
ಚಾರ್ಮಾಡಿ ಘಾಟಿ ಚಿಕ್ಕಮಂಗ್ಳೂರು ತನಕ ಹೋಗಿದ್ದೇನೆ, ಬಾಡಿಗೆ ಹೋಗಿದ್ದೇನೆ, ಚಿಕ್ಕಮಂಗ್ಳೂರಿಗೆ ಹೋಗಿದ್ದೇನೆ, ಹೋಗಿದ್ದೇನೆ ಹೋಗಿದ್ದೇನೆ ಎಂಗೇಜ್ ಹೋಗಿ ಬರ್ಲಿಕ್ಕೆ ಎಲ್ಲ ಹೋಗಿದ್ದೇನೆ.
ಬಾಡಿಗೆ? ಚಿಕ್ಕಮಗಳೂರಿಗೆ ಘಾಟಿಯಲ್ಲೆಲ್ಲ ಒಬ್ರೇ? ಹಾ ಹಾ ಎಲ್ಲ ಹೋಗಿದ್ದೀರಿ.
ಹೌದು,
ಈಗ ನಿಮಗೆ ಘಾಟ್ ಸೆಕ್ಷನ್ ಎಲ್ಲ ಗಾಡಿ ಓಡಿಸುವಾಗ
ಅದೇ ಅನುಭವ. ಆ, ಗಾಡಿ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಹೋಗುವಾಗ ಒಂದು ಲಾರಿಯಿಂದ ಹೋಗ್ತಾ ಇದ್ದೆ. ಅಂದ್ರೆ ಫಸ್ಟಿಗೆಲ್ಲ ಘಾಟಿ ಏನಾದ್ರು ಟರ್ನ್ ಅಂದ್ರೆ ಅದರಲ್ಲಿ ರಾಂಗ್ ಸೈಡ್ ಬರುತ್ತೆ ಬಸ್ ಎಲ್ಲ. ಅವಾಗ ಅನುಭವ ಆಯ್ತು, ಇದು ಲಾಂಗ್ ಇದ್ರೆ ರಾಂಗ್ ಸೈಡ್ ಅಲ್ಲೂ ಬರುತ್ತೆ ಅಂತ ಅವಾಗ ಅನುಭವ ಆಯ್ತು, ಖುಷಿ ಆಯ್ತು.
ಓಕೆ, ಸಪೋರ್ಟ್ ಉಂಟು.
ಸಪೋರ್ಟು ಎಲ್ಲ, ಹ್ಮ್ ಪೊಲೀಸವರೆಲ್ಲ ಸಪೋರ್ಟ್ ಕೊಡ್ತಾ ಇದ್ರು.
ಈಗ ಹಾ
ಅಲ್ಲಿ ಹೋಗುವಾಗ ಲೇಡೀಸ್ ಬರ್ಬಾರ್ದಲ್ಲ ಅಂತ ಹೇಳಿದ್ರು. ಹೌದು ಸರ್, ಬಾಡಿಗೆ ಇತ್ತಲ್ಲ, ಪರವಾಗಿಲ್ಲ ಪರವಾಗಿಲ್ಲ, ಲೇಡಿ ಅಲ್ಲ ಹೋಗಿ ಹೋಗಿ ಅಂತ ಹೇಳ್ತಿದ್ರು, ಪರವಾಗಿಲ್ಲ.
ಒಂದು ಸಪೋರ್ಟ್ ಇದೆ.
ಗಾ ಖಂಡಿತ.
ಓಕೆ, ಈಗ ಮಹಿಳೆಯರಿಗೆ ಫ್ರೀ ಬಸ್ ಮಾಡಿದ್ದಾರೆ ಅಲ್ವಾ?
ಹೌದು.
ನಿಮ್ಮ ಆಟೋಗೆ ಯಾರು ಬರ್ತಾರೆ?
ಹ್ಮ್ ಈಗ ಸ್ವಲ್ಪ ಕಷ್ಟ ಉಂಟು, ಆದ್ರೆ ನಾವು ಸ್ವಲ್ಪ ಹಳ್ಳಿ ಅಲ್ಲ, ಹಾಗಾಗಿ ಸ್ವಲ್ಪ ಬಾಡಿಗೆ ಉಂಟು.
ಬಾಡಿಗೆ ಉಂಟು.
ಅಂದ್ರೆ ಹಳ್ಳಿಯಲ್ಲಿ ತುಂಬಾ ಸಪೋರ್ಟ್ ಉಂಟು, ಬಸ್ನವ್ರದ್ದಾಗ್ಲಿ ರಿಕ್ಷಾದವರು.
ಹಳ್ಳಿಯಲ್ಲಿ ಸಪೋರ್ಟ್ ಹೇಗುಂಟು?
ನಾವು ಅರವತ್ತೈದು ಜನ ಇದ್ದೇವೆ ಯೂನಿಯನ್ ಇಂದಬೆಟ್ಟು ಸುಧರ್ಮ ಆಟೋ ಚಾಲಕ ಮಾಲಕರ ಸಂಘದಲ್ಲಿ. ಅಂದ್ರೆ ನನಗೆ ಮೊದಲ ಆದ್ಯತೆ ಎಲ್ಲದರಲ್ಲೂ.
ಎಲ್ಲದರಲ್ಲೂ ಮೊದಲ.
ಓ ಹಾ.
ಎಷ್ಟು ಅರವತ್ತೈದು ಜನರಲ್ಲಿ ಎಷ್ಟು ಜನ ಲೇಡೀಸ್ ಇದ್ದಾರೆ?
ಒಬ್ಳೆ.
ಒಬ್ರೇ?
ಒಬ್ರೆ.
ಒಬ್ರೇ.
ಹೌದು.
ಅವ್ರದ್ದು ಹೇಗೆ ಸಪೋರ್ಟ್ ಹೇಗೆ ಉಳಿದವ್ರದ್ದು?
ಹ್ಮ್ ತುಂಬಾ ನನ್ನ ಅಕ್ಕ ಅಂತ ಹೇಳ್ತಾರೆ, ಒಬ್ರು ತಂಗಿ ಅಂತ ಹೇಳ್ತಾರೆ. ಅಕ್ಕನಿಗೆ ಫಸ್ಟ್ ಯಾವ ಯಾವತ್ತಿದ್ರು ಆದ್ಯತೆ ಕೊಡಿ ಅಂತ ಹೇಳ್ತಾರೆ, ನಂಬರಲ್ಲಾಗ್ಲಿ ಪಾರ್ಕಿಂಗ್ ಆಗಲಿ ಯಾವ್ದ್ರಲ್ಲಿ ಸಹ. ನಾ ಹಾ ನಾವು
ಯಾವ್ದ್ರಲ್ಲಿ? ಎಷ್ಟು ದುಡಿತೀರಿ ಮೇಡಮ್ ತಿಂಗಳಲ್ಲಿ? ನಾನು ಆ, ನೀವು ಈ ಆಟೋದಲ್ಲಿ ಯಾಕೆ ಅಂತಂದ್ರೆ ಬಹಳಷ್ಟು ಜನ ನೋಡ್ತಾ ಇರ್ತಾರೆ, ಅವ್ರಿಗೊಂದು ಪ್ರೇರಣೆ ಆಗಬೇಕು. ಎಷ್ಟು ದುಡಿತೀರಿ
ಹೌದೌದು. ಹೇಳ್ಲಿಕ್ಕಾಗಲ್ಲ, ಮಿನಿಮಮ್ ಅಂತ ಹೇಳ್ಲಿಕ್ಕಾಗಲ್ಲ. ಅಂದ್ರೆ ಖರ್ಚೆಲ್ಲ ಹೋಗಿ ಒಂದು ನಾನ್ನೂರು ಐನೂರು ರೂಪಾಯಿ ಉಳಿಸಿ.
ದಿನಕ್ಕೆ?
ಹೌದು, ಉಳಿಸ್ಬೋ ಉಳಿಸ್ಬೋದು.
ದಿನಕ್ಕೆ ಉಳಿಸ್ತೀರಿ ನಾಲ್ನೂರ ಐನೂರು ರೂಪಾಯಿ ಖರ್ಚು ಹೋಗಿ ಉಳಿಸ್ತೀರಿ, ಉಳಿಸ್ಬೋದು.
ಹಾ. ಈಗ ಎಲ್ಲ ಪರವಾಗಿಲ್ಲ, ಲೋನ್ ಎಲ್ಲ ಕಟ್ಟಿ ಸ್ವಲ್ಪ ಕಷ್ಟ ಆಗ್ತದೆ, ಆದ್ರೆ ಅಡ್ಜಸ್ಟ್ಮೆಂಟ್ ಪಿಗ್ಮಿದು ಇದು ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತೇವೆ.
ಹೇಗೆ ಮನೆಯ ಖರ್ಚು ವೆಚ್ಚಕ್ಕೆ ಆಗ್ತದಾ? ಹಾ, ಓಕೆ.
ಲೋನಿಗೆ ಗೋಸ್ಕರ ಮಾಡ್ತಿದ್ದೇವೆ ಎಲ್ಲ.
ಎಷ್ಟು ಜನ ಮಕ್ಕಳು?
ಇಬ್ರು.
ಇಬ್ರು.
ಹೌದು, ಗಂಡು ಮಕ್ಕಳು. ಒಬ್ಬ ಮಿಥುನ್ ಮಿಲನ್, ಅವನು ದೊಡ್ಡವನು ಮುರಾರ್ಜಿಯಲ್ಲಿ ನಾರಾಯಣ ವಸತಿ ಶಾಲೆ ಪುಂಜಾಲಕಟ್ಟೆ ಅಲ್ಲಿದ್ದಾನೆ. ಇನ್ನೊಬ್ಬ ಪುತ್ತೂರು ಕಡೇಶ್ವಾಲ್ಯ ಆಶ್ರಮ ಶಾಲೆ ಐದನೇ ಐದನೇ ಕ್ಲಾಸ್, ಇನ್ನು ನಾಲ್ಕಾಗಿ ಐದರಲ್ಲಿ ಹೋಗ್ತಾ ಇದ್ದಾನೆ.
ಆಯ್ತು.
ಇಬ್ರು ಹಾಸ್ಟೆಲ್. ನಾವು ಹೌದು ಹೌದು, ಬರೋದು ಟೈಮಿಂಗ್ಸ್ ಇರಲ್ಲ, ಅವ್ರಿಗೆ ಕಷ್ಟ ಆಗುತ್ತೆ ನಮ್ಮಿಂದ.
ನೀವು ಇಬ್ಬರೇ ಇಲ್ಲಿ? ಗಂಡ ಹೆಂಡತಿ ಇಬ್ಬರೇ?
ನಾವು ಬೆಳಿಗ್ಗೆ ಎದ್ದು ಹೋಗ್ತೇವೆ, ಅವರಿಗೆ ಟೈಮ್ ಕೊಡ್ಲಿಕ್ಕೆ ಆಗುದಿಲ್ಲ, ಅವರಿಗೆ ಟೆನ್ಷನ್ ಆಗುತ್ತೆ. ಅದಕ್ಕಿಂತ ಹಾಸ್ಟೆಲಲ್ಲಿದ್ದರೆ ಅವರು ಸೇಫ್ ಆಗಿರ್ತಾರೆ, ನಮಗೂ ಟೆನ್ಷನ್ ಆಗಲ್ಲ. ಅಕ್ಕಪಕ್ಕ ಮನೇಲಿ ಫೋನ್ ಮಾಡಿ ಕೇಳ್ತಾ ಇರಬೇಕಾಗುತ್ತೆ, ಮಕ್ಳು ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ ಅಂತ. ಹಾಗಾಗಿ ಶಾಲೆಯಲ್ಲಿ ಪ್ರಿನ್ಸಿಪಲ್ ಇಬ್ಬರು, ಎರಡು ಶಾಲೆಯ ಪ್ರಿನ್ಸಿಪಲ್ ತುಂಬ ಸಪೋರ್ಟ್ ಕೊಡ್ತಾರೆ ನಮಗೆ.
ಮಕ್ಕಳನ್ನ ನೋಡ್ಬೇಕಂದಾಗ ಎತ್ಕೊಂಡು ಹೋಗುದೆ ಇದ್ರಲ್ಲಿ?
ಹೋಗುದು ಯಾವ ಅದ್ ಹೌದು, ಹದಿನೈದು ದಿನಕ್ಕೆಲ್ಲ ಹೋಗ್ತೇವೆ, ಕಳಿಸ್ಕೊಡ್ತಾರೆ ಬೇಕಾದ್ರೆ, ಬೇಜಾರಾದ್ರೆ ಹೋಗಿ ಕರ್ಕೊಂಡು ಹೋಗಿ ಅಂತ. ಹದಿನೈದು ದಿನಕ್ಕೊಮ್ಮೆ ಹೋಗಿ ನೋಡ್ಕೊಂಡು ಬರ್ತೇವೆ.
ಆಟೋದಲ್ಲಿ ಹೋಗುದಾ?
ಹೋಗುದು ಅದರಲ್ಲೇ ನಮ್ಮ ನಾನೇ ಓಡಿಸುದು, ಹೆಚ್ಚು ಹೆಚ್ಚಾಗಿ ನಾನೇ ಓಡಿಸುದು, ಕೂತ್ಕೊಳ್ಳೋದು.
ನೀವು ಓಡಿಸುದು, ಅವ್ರು ಓಡಿಸುದು? ಹಾ, ಅವ್ರು ಬ್ಯಾಕ್ ಸೈಡ್ ಕೂತ್ಕೊಳ್ಳೋದು ರಾಜನ್ ತರ.
<laughs> ಹೌದು, ಹೆಚ್ಚಾಗಿ ನಾನೇ.
ಎಂತ ಹೆಸರು ಅವ್ರದ್ದು?
ರತ್ನಾಕರ ಗೌಡ ಕೆಮ್ಮಟೆ.
ರತ್- ಕೆಮ್ಮಟೆ ರತ್ನಾಕರ್ ಗೌಡ.
ಹ್ಮ್ ಹ್ಮ್
ಎಂತ ರತ್ನಾಕರ್ ಗೌಡ್ರೆ ಅವರು, ಇವರು ಗಾಡಿ ಓಡಿಸುವಾಗ ನೀವು ಹಿಂದ್ಗಡೆ ಕೂತ್ಕೊಳ್ಳೋದು ಅದು ಸರಿಯಲ್ಲಲ್ಲ. ಈಗ ಒಬ್ರು ಆಟೋ ಓಡಿಸಬೇಕು ಅಂತಂದ್ರೆ ಎಷ್ಟು ತಾಳ್ಮೆ ಬೇಕು?
ಹ್ಮ್ ತುಂಬ ತಾಳ್ಮೆ ಬೇಕು, ಆಲೋಚನೆಗಳು ತುಂಬ ಬೇಕಾಗ್ತದೆ.
ಹ್ಮ್ ಹ್ಮ್
ಗಾಡಿಗಳು ಆಚೆ ಈಚೆ ಬರ್ತದೆ, ಎಷ್ಟು ಆದರೂ ತುಂಬ ಎದುರಿಗೆ ನೋಡಬೇಕು.
ಹ್ಮ್
ಅದು ತುಂಬ ಹೇಳ್ಕೊಟ್ಟಿದ್ದಾರೆ ಅವರು. ಬ್ರೇಕ್ ಅವರು ಬ್ಯಾಂಗ್ಳೂರಲ್ಲಿ ಇದ್ದವರು ಡ್ರೈವರ್ ಆಗಿ. ಹಾಗಾಗಿ ನಾವು ಮದುವೆ ಆಗುವಾಗ ಬ್ಯಾಂಗ್ಳೂರಲ್ಲೇ ಇತ್ತು ಫಸ್ಟ್, ಮತ್ತೆ ಇಲ್ಲಿಗೆ ಬಂದು ಅವ್ರಿಗೆ ಅನುಭವ ಇದೆ, ಹಾಗೆ ಹೇಳ್ತಾ ಇರ್ತಾರೆ.
ಹ್ಮ್ ಹೇಳ್ತೇವೆ.
ಹ್ಮ್ ಹೌದು, ಅದ್ರ ಬಗ್ಗೆ
ಬದುಕು ಆಟೋ ತೆಗೆದುಕೊಂಡ ನಂತರ, ನೀವೇ ಆಟೋ ಓಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ ನಂತರ ಎಷ್ಟು ಬದಲಾಗಿದೆ?
ತುಂಬ ಬದಲಾಗಿದ್ದೇನೆ. ಧೈರ್ಯ ಉಂಟು, ಎಲ್ಲಿ ಬೇಕಾದ್ರೂ ಹೋಗಿ ಬರ್ಬೋದು. ಒಂದು ಒಂಥರ ಎಲ್ಲರ ಎದುರಿಗೆ ನಿಲ್ಲಿಕ್ಕೂ ಒಂದು ಧೈರ್ಯ ಉಂಟು. ಪರಿಚಯ ಆಯ್ತು, ಇಡೀ ಊರು ಊರು ಪರಿಚಯ ಆಯ್ತು, ತಾಲೂಕಲ್ಲೆಲ್ಲ. ಫಸ್ಟಿಗೆ ತುಂಬಾ ಸನ್ಮಾನಗಳಾಗಿದೆ ತುಂಬ ಕಡೆ. ಎಲ್ಲರೂ ತಾಲೂಕಲ್ಲಿ ಫಸ್ಟ್ ಅಲ್ಲ, ಏಕೈಕ ಲೇಡಿ ಡ್ರೈವರ್ ಅಂತ ಹೇಳ್ತಿದ್ರು, ತುಂಬಾ ಖುಷಿ ಆಗ್ತಾ ಇತ್ತು.
ಈಗ ನಿಮ್ಮನ್ನು ನೋಡಿ ತುಂಬಾ ಜನ ಡ್ರೈವರ್ಸ್ ಇದ್ದಾರೆ.
ಹೌದು, ನಾವು ಹೊಡಿಲಲ್ಲಿ ಮೊನ್ನೆ ಫ್ರೀ ಸರ್ವಿಸ್ ಮಾಡಿದ್ದು ಜಾತ್ರೆ. ನಾನು ಕೊಲ್ಲಿಯಲ್ಲಿ ಮಾಡಿದೆ, ಮತ್ತೆ ನಮ್ಮನ್ನು ಒಡಿಲಿಗೆ ಕರ್ ಕರೆದಿದ್ರು ಬ್ರಹ್ಮ ಕಲಶದಲ್ಲಿ. ಐದು ಜನ ಇದ್ದೇವೆ ನಾವು, ಐದು ಲೇಡಿಗಳು ಅಲ್ಲೇ ಇದ್ದು ಹತ್ತು ದಿನ ಫ್ರೀ ಸರ್ವಿಸ್.
ಫ್ರೀ ಸೇವೆ ದೇವರಿಗೆ.
ಹೌದು, ನಾವು ಅಲ್ಲಿ ಅನ್ನಛತ್ರದಿಂದ, ಇಲ್ಲಿ ಪಾರ್ಕಿಂದ ದೇವಸ್ಥಾನಕ್ಕೆ, ದೇವಸ್ಥಾನದಿಂದ ಅನ್ನಛತ್ರಕ್ಕೆ ಕರ್ಕೊಂಡು ಹೋಗ್ತಿದ್ವು.
ಎಲ್ಲಿಂದ ಎಲ್ಲಿಗೆ?
ಅಲ್ಲಿ ಫುಲ್ ಡೌನ್ ಇತ್ತು. ಆ, ಅಜ್ಜಿ ಅವರಿಗೆಲ್ಲ ಬರ್ಲಿಕ್ಕೆ ಹೋಗ್ಲಿಕ್ಕೆ ಕಷ್ಟ ಆಗ್ತಿತ್ತು. ಶಶಿಯಣ್ಣ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ತುಂಬಾ ಖುಷಿ ಆಯ್ತು ನಮಗೆ.
ತುಂಬಾ ಖುಷಿ ಆಯ್ತು.
ಆ, ಹೌದು.
ಓಕೆ, ಈಗ ಇದೆಂತ ಕಾಲ್ ಬಾಡಿಗೆದಾ? ಅಲ್ಲ,
ಆ,
ಈಗ ಹೇಗೆ ಬಾಡಿಗೆ ರೇಟು, ಇಂಧನದ the rate ಇದೆಲ್ಲ ಹೋಲಿಕೆ ಮಾಡಿದ್ರೆ?
ಪರವಾಗಿಲ್ಲ, ನಮ್ಮದು ಮಿನಿಮಮ್ ಅಂತ ಇದೆ, ಐವತ್ತು ರೂಪಾಯಿ ಮಿನಿಮಮ್ ಮಾಡ್ತೇವೆ. ಮತ್ತೆ ಕಿಲೋಮೀಟರ್ ಲೆಕ್ಕ ವೈಟಿಂಗ್ ಎಲ್ಲ ನೋಡಿ ಹೇಳ್ತೇವೆ. ಆದ್ರೆ ಹಳ್ಳಿ ಅಲ್ಲ, ಮೊದ್ಲಾದ್ರೂ ಪರವಾಗಿಲ್ಲ. ಕೊರೋನಾಕ್ಕಿಂತ ಮೊದ್ಲು ಒಳ್ಳೆ ಬಾಡಿಗೆ ಇತ್ತು. ಕೊರೋನಾ ಬಂದ್ಮೇಲೆ ಸ್ವಲ್ಪ ಡಲ್ ಆಯ್ತು, ಎಲ್ಲರ ಹತ್ರ ಸ್ಕೂಟಿ ಬಂತು. ಮತ್ತೆ ಫ್ರೀ ಆದ್ಮೇಲೆ ಸ್ವಲ್ಪ ಬಾರಿ ಎಫೆಕ್ಟ್ ಉಂಟು. ಲಾಂಗ್ ಎಲ್ಲ ಸಿಗುದಿಲ್ಲ, ಫ್ರೀ ಬಸ್ ಇರುತ್ತಲ್ಲ, ಹಾಗೆ ಲೋಕಲ್ ಇರುತ್ತೆ ಅಷ್ಟೇ.
ಲೋಕಲ್.
ಅದರಿಂದ ನಾನು ಪಿದ್ಮೆ ಚಾಯ್ಸ್ ಮಾಡಿದ್ದೆ. ಸ್ವಲ್ಪ ಡಲ್ ಆಯ್ತಲ್ಲ, ಮತ್ತೆ ಮನೇಲಿ ಬೋರ್ ಆಗ್ತಿತ್ತು ಬಾಡಿಗೆ ಇಲ್ಲ ಆದ್ರೆ, ಸಂಜೆ ಲಾಂಗ್ ಎಲ್ಲ ಸಿಗ್ತಿರ್ಲಿಲ್ಲ. ಹಾಗಾಗಿ ಪಿದ್ಮೆ ಚಾಯ್ಸ್ ಮಾಡ್ಕೊಂಡೆ ಅಲ್ಲಿಗೆ.
ಬಾಡಿಗೆ ಇಲ್ಲ ಇದ್ರೆ ಬೋರ್ ಆಗ್ತದೆ.
ಹೌದು, ತುಂಬಾ ಬೋರ್ ಆಗುತ್ತೆ. ಹೌದು, ಕೂತ್ಕೊಳ್ಳಿ.
ಲಾಂಗ್ ಬೇಕು ಬಾಡಿಗೆ.
ಹೌದು, ಹೋಗ್ತಾ ಇರ್ತೇವೆ, ಮಾತಾಡ್ತಾ ಇರ್ತೇವೆ. ಮನೇಲಿ ಕೆಲಸ ಆಗಿ ಮತ್ತೆ ಎಂತ ಕೆಲಸ ಇರುದಿಲ್ಲಲ್ಲ.
ಹೇಗೆ ನೈಟ್ ಎಲ್ಲ ಹೋಗ್ತೀರಾ?
ಹ್ಮ್ ನೈಟ್ ಸಾಧಾರಣ ಹೆರಿಗೆ ಟೈಮಲ್ಲಿ ಹೋಗ್ಲೇಬೇಕು, ನಾನೇ ಹೋಗುದು. ಫ್ರೀ ಅಂತ
ಹಾ, ಅದೊಂದು ಕೇಳಬೇಕು. ಈಗ ಹೆರಿಗೆ ಮತ್ತು ಅಪಘಾತ ಫ್ರೀ ಅಂತ, ಅದು ಯಾರ್ದು ಯೋಚನೆ ಯಾರ್ದು?
ನನ್ನ ಗಂಡಂದು ಯೋಚನೆ. ಮತ್ತೊಂದು ನನಗೆ ಸನ್ಮಾನ ಆಗುವಾಗ ಏನಾದ್ರೂ ಒಂದು ಸೇವೆ ಮಾಡ್ಬೇಕು. ಸನ್ಮಾನ ಆಯ್ತು ನನಗೆ, ಗೌಡ ನಮ್ಮ ಇದರಿಂದ ಆಯ್ತು, ಮತ್ತೆ ಜೆ ಸಿ ಎಂ ಕ್ರಿಸ್ಮಸ್ ಇವ್ರದಿಂದ ಆಯ್ತು, ತುಂಬಾ ಕಡೆಯಿಂದ ಆಯ್ತು. ಅವಾಗ ಏನಾದ್ರೂ ಒಂದು ಇನ್ನೊಬ್ಬರಿಗೆ ಸೇವೆ ಮಾಡಿದಾಗೆ ಆಗ್ತದಲ್ಲ ಅಂತ ಒಂದು ಆಲೋಚನೆ. ಅವ್ರು ಇವ್ರು ನಾನು ಮತ್ತೆ ಅವ್ರು ಮಾತಾಡುವಾಗ ಹೇಳಿದ್ರು, ಒಳ್ಳೇದೊಂದು ಫ್ರೀ ಮಾಡಿದ್ರೆ ಒಳ್ಳೇದು ಆ ಟೈಮಲ್ಲಿ. ದೊಡ್ಡವರು ಬರುದಿಲ್ಲ, ಬಂದ್ರೆ ಪಾಪದವರಲ್ಲ ನಮಗೆ ಫೋನ್ ಮಾಡಿ ಅವರು ಹೋಗುವಾಗ ಒಂದು ಆಶೀರ್ವಾದ ಮಾಡಿ ಹೋಗ್ತಾರೆ. ಅದೊಂದು ಖುಷಿಯೇ ಬೇರೆ ಆ ಟೈಮಲ್ಲಿ. ಬಿಟ್ಟು ಆ ಟೈಮಲ್ಲಿ ದುಡ್ಡು ನೀರಲ್ಲ, ಅವ್ರವ್ರ ಹತ್ರ ಕೇಳ್ಬೇಕಾಗ್ತದೆ. ಆವಾಗ ಫ್ರೀ ಇದೆ ಅಲ್ಲ, ರಪ್ಪ ಫೋನ್ ಮಾಡ್ತಾರೆ. ಮತ್ತೆ ಎಲ್ಲದಕ್ಕೂ ನಾನು ಆಸ್ಪತ್ರೆಯಲ್ಲೂ ಹೆಲ್ಪ್ ಮಾಡ್ತೀನಿ, ಕರ್ಕೊಂಡೋಗಿ ಒಳಗೆ ಬಿಡ್ತೀನಿ. ಅದು ಅನುಭವ ನಮಗೂ ಇದೆಯಲ್ಲ, ಹಾಗಾಗಿ ಖುಷಿಯಾಗಿದೆ ಅದರಿಂದ.
ಎಷ್ಟು ನೀವು ಇಲ್ಲಿ ತನಕ ಒಂದು ಫ್ರೀ ಸರ್ವಿಸ್ ಮಾಡಿರ್ಬೋದು?
ಒಂದು ಹತ್ತು ಹನ್ನೊಂದು ಮಾಡಿರ್ಬೋದು ಮಾಡಿರ್ಬೋದು.
ಹತ್ತು ಹನ್ನೊಂದು ಮಾಡಿ. ಹೌದಾ?
ಮತ್ತೆ ನಾನು ಟೈಮ್ ನನಗೆ ಫ್ರೀ ಅಂತ ಅನ್ನುವಾಗ ನಾನು dharmasthalada ಶೌರ್ಯ ವಿಪತ್ತು ನಿರ್ವಹಣಾ ಘಟಕದಲ್ಲಿದ್ದೇನೆ. ನಾನು ಇವತ್ತು ಬೆಳಿಗ್ಗೆ ಆರು ಗಂಟೆಯಿಂದ ಅಲ್ಲಿಗೆ ಹೋಗಿದ್ದೇನೆ. ಆರು ಗಂಟೆ ಬೆಳಿಗ್ಗೆ ಒಂದು ಮ- ಪಕ್ಕದ ಮನೆಯಲ್ಲಿ ಪಾಪದವರು ನಮ್ಮ ಶೌರ್ಯದಲ್ಲಿದ್ದಾರೆ, ಅವರು ಅಂಚು ಬೀಳ್ಲಿಕ್ಕೆ ಆಗ್ತಿತ್ತು. ಆಗ ಫೋನ್ ಮಾಡಿದ್ರು. ನಾವು ಅಲ್ಲಿಗೆ ಹೋಗಿ ಇಷ್ಟೋ ತನಕ ಹತ್ತುವರೆ ತನಕ ಅಲ್ಲೇ ಇತ್ತು ಎಲ್ಲ.
ಆ ಕೆಲಸ ಸಹ ಮಾಡ್ತೀರಿ, ಅದೊಂದು ಸೇವೆ.
ಮಾಡ್ತೇವೆ, ಸೇವೆ ಮಾಡ್ತೇವೆ ಫ್ರೀ ಸ ಹೌದು.
ಅದೊಂದು ಸೇವೆ. ಹೇಗುಂಟು ಶೌರ್ಯ ವಿಪತ್ತು ನಿರ್ವಹಣಾ ಘಟಕ?
ಹಾ, ಒಳ್ಳೇದುಂಟು, ತುಂಬಾ ಖುಷಿಯಾಗುತ್ತೆ.
ಹ್ಮ್,
ಎಲ್ಲರೂ ಒಂದು ಪಾಪದವರು ಮನೆಗೆ ಒಂದು ಸೇವೆ ಮಾಡಿದಾಗ ಆಗ್ತದೆ. ಮತ್ತೆ ಏ ಕಷ್ಟದಲ್ಲಿರುವವರಿಗೆ ಇದ್ದು ಇದ್ದವರಲ್ಲಿ ಹೋಗುದಿಲ್ಲ, ಇಲ್ಲದವರಲ್ಲಿ ಹೋಗುವಾಗ ಪ್ರೀತಿ ಬೇರೆ. ನಾವು ಹೋಗ ತ- ತಮಾಷೆ ಮಾಡ್ಕೊಂಡು ಎಲ್ಲ ಕೆಲಸ ಬೇಗ ಆಗ್ತದೆ.
ಪ್ರೀತಿ.
ಟೈಮ್ ಇರುವಾಗ ಅದೊಂದು ಸೇವೆ ಆಗ್ತದೆ ನಮಗೆ.
ಈಗ ಇಬ್ರು ಮಕ್ಳಿದಾರಲ್ಲ, ನೀವು ಆಟೋ ಓಡಿಸೋದ್ರ ಬಗ್ಗೆ ಮಕ್ಳು ಏನ್ ಹೇಳ್ತಾರೆ?
ಅವರು ಸಹ ಖುಷಿ ಆಗುತ್ತೆ. ಯಾರು ಅಂತ ಕೇಳಿದರೆ, ನಾ ರಿಕ್ಷಾ ಡ್ರೈವರ್ ಇದ್ದಾರಲ್ಲ ಅವರ ಮಕ್ಕಳು ಅಂತಾರೆ.
ಅವರ ಮಕ್ಳು.
ಆ, ಆ, ಯಾವಾಗ್ಲೂ ಅಮ್ಮ ಈರ್ನ ಮ ಪುದರ್ ಪಂಡೆನ್ ಈರ್ನ ಮಗ ಮಗೇನ್ ಪಂಡೆ ಅಂತ ಇರ್ತಾರೆ, ಆ, ಹೇಳ್ತಾರೆ.
ಓಕೆ, ನಿಮ್ಮ ಮನೆ, ನಿಮ್ಮ ತಾಯಿ ಎಲ್ಲ ಈಗ ನೀವು ಈ ಆಟೋ ಓಡಿಸ್ತಿದ್ದೀರಿ ಅಂತೆಲ್ಲ ಗೊತ್ತುಂಟಾ?
ಆ ಗೊತ್ತುಂಟು. ಅಣ್ಣನ ಅವರಿಗೂ ತುಂಬಾ ಖುಷಿ ಆಗುತ್ತೆ, ಅಣ್ಣನಿಗೂ ಅಮ್ಮನಿಗೂ.
ಏನ್ ಹೇಳ್ತಾರೆ ಅವರು?
ನಾವು ಮೂರು ಜನ ಮಕ್ಕಳು, ಒಬ್ಬ ಅಣ್ಣ ತೀರಿದ. ಆ, ಯಾ- ಮತ್ತೆ ಇನ್ನೊಬ್ಬ ಅಣ್ಣ ಇದ್ದಾನೆ, ಅವನು ಹೇಳ್ತಿದ್ದ, ಓ ಕಲಿತ್ ಕಲಿಯುವುದೇನು ಇದಿಲ್ಲ, ಆದ್ರೆ ಧೈರ್ಯ ಬೇಕು, ಎಲ್ಲದಕ್ಕಿಂತ ಮೊದಲು ಧೈರ್ಯ ಬೇಕು. ಒಬ್ಬೊಬ್ರೆ ಹೋಗ್ತೀಯಾ ಎಲ್ಲದ್ರಲ್ಲೂ ಹ್ಮ್, ಧೈರ್ಯ ಇದ್ರೆ ನಿಂಗೆ ಓಡಿಸ್ಬೋದು, ಏನಾದ್ರೂ ಸಮಸ್ಯೆ ಆದ್ರೆ ಅಲ್ಲೇ ನಿಂತ್ಕೊಂಡು ಫೇಸ್ ಮಾಡುವಂತ ಧೈರ್ಯ ಬೇಕು ನಿನಗೆ ಅಂತ ತುಂಬಾ ಸಪೋರ್ಟ್ ಕೊಟ್ಟಿದ್ದಾನೆ ಅಣ್ಣ.
ಈ ಆಟೋ ಓಡಿಸುವಾಗ ಒಂದು ಬಹಳ ಮರೆಯಲಾಗದ ಕಹಿ ಘಟನೆ?
ಮರೆಯಲಾಗದ ಕಹಿ ಘಟನೆ ಹ್ಮ್, ಏನು ಅಷ್ಟು ಇಲ್ಲ.
ಏನಿಲ್ಲ, ಸಿಹಿ ಘಟನೆ
ತುಂಬಾ ಇದೆ. ಹೋಗಿದ್ ಕಡೆ ಸಪೋರ್ಟ್, ಬಂದು ಕೂಡ್ಲೆ ಒಂದು ವಿಶ್ ಮಾಡುದು, ನಿಲ್ಸಿ. ಮತ್ತೇನಾದ್ರೂ ಪಂಚರ್ ಆಗುವಾಗ ಹೆಚ್ಚಿನವರು ಬಂದು ನಾನ್ ಮಾಡ್ತೇನೆ ಅಕ್ಕ, ನೀವು ಮುಟ್ಬೇಡಿ, ಹಾಗೆ ಸಪೋರ್ಟ್ ಮಾಡ್ತಾರೆ ಎಲ್ಲ. ತುಂಬಾ ಖುಷಿ ಅಂದ್ರೆ ಇದ್ರಲ್ಲಿ ರಿಕ್ಷಾದಲ್ಲಿ ತುಂಬಾ ಸ ಎಷ್ಟೋ ಇದೆ ಸಪೋರ್ಟ್ ಮಾಡಿದ್ದೆಲ್ಲ. ಆ, ಏನಿದ್ರು ನನ್ನ ಗಂಡನ ಮಕ್ಕಳು.
ಓಕೆ, ಅತಿ ಇರಡ ವಾತರ ರತ್ನ ಆರೇನು ರಿಕ್ಷಾ ಗಿಡಪದಿ ಇರ್ ಪಿರಾಡು ಕ್ಲೋನ್ ಅವ್ರಿಗೆ ಕ್ಲಾಸ್ ಸರ್ತಿ ಅಂದ
ಇತ್ತೆ ಜಾಸ್ತಿ ಆದ್ ಆಲೆ ಪೋಪುನ ರಿಕ್ಷಾಗ್ ಪಂಡ ಎಂಕ್ ಯಾನ್ ಇತ್ತೆ ಆಲು ಪೋಂದುಲ್ಲತ್ತ.
ಎಂಚೈತೆ ಆ ರಿಕ್ಷಾ ಕಲ್ಪೈನ ಎಂಚೇರು
ಯಾನ್ ಪಂಡ ಒಂಜಿ ಒಂಜಿ ರಡ್ಡ್ ಸರಿ ಎಂಕಲ ಚಿಕ್ಕಮಗಳೂರು ಪೋದಿತ್ತ ಎರಡ್ ಸಾವಿರದ ಹದಿನಾರುಗು ಕಲ್ತನ. ಚಿಕ್ಕಮಗಳೂರು ನಿಪ್ಪುನ ಅಲ್ಲೊಂಜಿ ನೆತ ಮಲ್ಲ ಉಂದಿತ್ತು ಎಷ್ಟೆಷ್ಟದ ಉಂದಿಟ್ಟು ಐಟ್ ಒರ ಪಂಡೆ ಕಲ್ಪನ ಅಂದ್. ಐಕ್ ಪಂಡಲ್ ಅಮ್ಮ ಪೋಡಿಗೆ ಆಪುಂಡು ಕಲ್ಪ ಪೋಡ್ತನ ಓಲ ಕಲ್ಪರ ಆಪುಜಿ ಪಂಡೆ. ಅಂಚ ಒರ ಒಂಜಿ ರಡ್ಡ್ ಸರಿ ಕೊರಿಯೆ ಸ್ಟೇರಿಂಗ್ ಬೊಕ್ಕ ಆಲೆ ಒಂಚೂರು ಸ್ಟಡಿ ಆಯಲ್. ಹ್ಮ್.
ಇತ್ತೆ ಎಂಚಿನ ಅನ್ಸೌಂಡ್ ಇತ್ತೆ ಬಾಡಿಗೆ ಬೊಲ್ಪುಡ್ದು ಬೈಯೋಂಡ ಮಲ್ಪಿರ್ಗೆ
ಪೋ ಬಾಡಿಗೆ ಪೋಪಲ್ ಅಲ್ಲ ಸ್ಟ್ಯಾಂಡ್ ಮೂಲೆ ಇಂದ ಬಿಟ್ಟು ಕಾಂಡೆಡ್ದು ಕಾಂಡೆ ಫೋನ್ ಮತ್ತನೆ ಪೋಪಲ್ ಇಜಿನ ಒರೊರ ಸ್ಟ್ಯಾಂಡ್ ಪೋಪಲ್. ಬೊಕ್ಕ ಕಲೆಕ್ಷನ್ ಎಲ್ಲ ಉಂಡತ್ತ ಪಿದ್ಮಿದ ನಾಲ್ಕು ನಾಲ್ಕು ಗಂಟೆ ಬೊಕ್ಕ ನಾಲ್ಕು ಗಂಟೆ ಉಂಟು ಪೋಪಲ್.
ಎಡ್ಡೆ ಬೆನ್ಪೇರು ಅದೇ ಈರೊಂತೆ ಕಮ್ಮಿ ಇಲ್ಲ ಲೆಪ್ಪನಾಗೆ.
ಹಾಂ ಬೆನ್ಪಲ್. ಯಾನ್ ಪಂಡ ಇಲ್ಲದಲ್ಲ ಒಂಚೂರು ಉಂಡತ ಅವೇನು ತೂವೊಂದು ಒಂಚೂರು.
ಇತ್ತೆ ಎಂಚ ಬೇರೆ ರಿಕ್ಷಾ ಬಿಟ್ರೆ ಶುರು ಮಾಲ್ತಿ ಬೊಕ್ಕ ಬದುಕು ಏತ್ ಬದಲಾತನ ಸರ್?
ಬದುಕು ಬಾರಿ ಬದಲಾತಂಡ್ ಪಂಡ ಒಂಜಿ ಎಂಕ್ಲೆಗ್ ದಾಲ ಸಮಸ್ಯೆ ಇಜ್ಜಿ ದಾದ ಪಂಡ ಒಂಜಿ ಓಡಾಂಡ ಪೋಡಂಡ ಹಾ ಬಲೆ ಲೆತ್ತೋಡು ಅವು ಸಮಸ್ಯೆ ಇಜ್ಜಿ.
ಎಂಚ ಹೌದಲ್ಲ ಇತ್ತಿ
ಫೋನ್ ಮಲ್ತನ ಪೋಲೆ ಗಾಡಿ ಬತ್ತೊಂದು ಪೋಲೆ, ಇಜಿನ ಸ್ಕೂಟಿ ಉಂಡು ಇಜಿನ ರಿಕ್ಷಾ ಉಂಡು ಪತ್ತ ಪೋಲೆ ಮನುಲಿ ಇಜಿನ ಎಂಕಲನೆ ಪೋಡು ಒಂಜಿ ಓಡಾಂಡ ಲೆತ್ತೋಡಂಡಲ
ಏನ್ ಅಂಚನೆ ಕಲ್ಪಾಯಿ ನೋಡ ಇತ್ತೆ ಕಲ್ಪ ಏನದ?
ಬೊಕ ರಡ್ಡ್ ಜನ ಇಪ್ಪುನಾಗ ಬೊಕ ಈ ಬೊಕ ಏರುಲ್ಲೇರು ಎಂಕಲನೆ ಬೋಡತ್ತೆ ಓಲಾಂಡ ಓಡೆ ಪೋಪ್ಲೆ ಕಲೇಜಿ. ಹ್ಮ್ ಅಂಚ.
ಇತ್ತೆ ಖುಷಿ ಆಗ್ಬಿಟ್ಟಿದೆ ಹೌದಾ?
ಹಾ, ಖುಷಿ ಆಪುಂಡು. ಹ್ಮ್.
ಆ, ಎಂತ ಮಾಡೋದು, ನಿನ್ನ ಹೆಸರು ಎಂತದ?
ಮಿಥುನ್.
ಓಕೆ, ಹೆಂಗೆ ಈಗ ಅಮ್ಮ ಆಟೋ ಓಡಿಸ್ತಾರಲ್ಲ, ನೀನು ಅಮ್ಮನೊಟ್ಟಿಗೆ ಹೋಗ್ಲಿಕ್ಕೆ ಖುಷಿ ನಿಂಗೆ?
ಹಾ, ಖುಷಿ ಆಗ್ತದೆ.
ಯಾರು ಫಾಸ್ಟ್ ಓಡಿಸು, ಅಮ್ಮನ ಅಪ್ಪನ?
ಅಮ್ಮ.
ಫಾಸ್ಟ್ ಓಡಿಸುದು ಯಾರ?
ಅಮ್ಮ.
ಫಾಸ್ಟ್ ಓಡಿಸುದು ಮಾರ ರಿಕ್ಷಾ?
ಅಮ್ಮ.
ಅಪ್ಪ?
ಮೆಲ್ಲ.
ಅಪ್ಪನೇ ಅಲ್ಲವಾ?
ಅವರಿಗೆ ಭಯ ಆಗ್ತದೆ, ಭಯ ಭಯ ಆಗ್ತದೆ ಅಪ್ಪಗೆ.
ಎಂಚಿನೇ? ಹ? ಯಾರಿಗೆ? ಅಪ್ಪನಿಗೆ. ಅಮ್ಮನಿಗೆ?
ಆಹಾ.
ಅಮ್ಮನಿಗಿಲ್ಲ ಭಯ ಇಲ್ವಾ?
ಆಹಾ.
ಈಗ ಅಮ್ಮ ಅಪ್ಪ ಯಾಕೆ ಸ್ಲೋ ಅಂತ?
ಗೊತ್ತಿಲ್ಲ. ಅವ್ರಿಗೆ ಭಯ ಆಗ್ತದೆ. ಅವ್ರು ಆಚೆ ನೋಡ್ಕೊಂಡು ಹೋಗುದು. ಅವ್ರು ಆಚೆ ನೋಡ್ಕೊಂಡು ಹೋಗ್ತಾರೆ.
ಯಾಚೆ ಹಿಂದೆ ಅಲ್ಲ ಅಮ್ಮ
ಆಚೆ ಹಿಂದೆಲ್ಲ. ಹಾ, ಅಮ್ಮ ಇಲ್ಲ, ಅಮ್ಮ ಸ್ಟ್ರೈಟ್ ಹೋಗ್ತಾರೆ.
ಏನು ಅಮ್ಮ ಸ್ಟ್ರೈಟ್, ಅಪ್ಪ ಆಚೆ ಐತೆ ನೋಡುದಾ?
ಹಾ. ಹಾ.
ಹೌದಾ?
ಹ್ಮ್.
ನೋಡಿ, ಇದು ಸಂಜೀವಿನಿ ಆ, ಒಂದು ಸಂಘದಿಂದ ಅಥವಾ ಘಟಕದಿಂದವೂ ಕೂಡ ಲೋನ್ ಅನ್ನು ಪಡೆದಿದ್ದಾರೆ ಅಂತ ಹೇಳಿದ್ರು. ಅದರ ಜೊತೆಗೆ ಮಹಿಳೆಯರಿಗೆ ಪ್ರೋತ್ಸಾಹವನ್ನ ನೀಡುವಂತ ನಿಟ್ಟಿನಲ್ಲಿಯೂ ಕೂಡ ಸಂಜೀವಿನಿ ಕೆಲಸ ಮಾಡಿದೆ. ಅದರ ಜೊತೆಗೆ ಇವರದ್ದು ಮಹತ್ವದ ಪಾತ್ರ, ಯಾಕೆಂತಂದ್ರೆ ಆ, ಅವರಿಗೆ ರಿಕ್ಷಾವನ್ನ ಕಳಿಸಿ ಧೈರ್ಯದಿಂದಿರು, ಆ, ಆಗತ್ತೆ ಅನ್ನುವಂಥದ್ದನ್ನ ಅವರ ಹಸ್ಬೆಂಡ್ ರತ್ನಾಕರ್ ಅವರು. ಅದ್ರ ಜೊತೆಗೆ ಇಬ್ರು ಮಕ್ಕಳು ಕೂಡ ನೋಡಿ, ಅಪ್ಪನಿಗೆ ಭಯ ಜಾಸ್ತಿ, ಅಮ್ಮ ಧೈರ್ಯವಂತೆ ಅಂತ ಹೇಳ್ದ. ಹಾ, ಹೇಗೆ ಧೈರ್ಯ ಹೇಳ್ದ, ಅಪ್ಪನಿಗೆ ಸ್ವಲ್ಪ ಪೋಡಿಗೆ ಆಯ್ತಾ?
ಹ್ಮ್.
ಹಾ, ಅಮ್ಮಗೆ
ಹ್ಮ್.
ಧೈರ್ಯ ಉಂಟು.
ಧೈರ್ಯ.
ಧೈರ್ಯ ಉಂಟು. ನೀವು ಬಿಟ್ಟು ಕೊಡುದಿಲ್ಲ ಅಲ್ಲ ಗಂಡನನ್ನ? ನೋಡಿ, ಇವ್ರು ಬಿಟ್ಟು ಕೊಡುದಿಲ್ಲ ಗಂಡನನ್ನ.
ಅವರು ಸ್ಟಡಿ ಆದವರು, ಗುರುಗಳಲ್ಲ ನನ್ಕಿಂತ.
ನಿಮ್ಮ ಗುರು ಅವರು.
ಹೌದು, ಕಲ್ಸಿಕೊಟ್ಟವರು ಗುರು ಅಲ್ಲ.
ಅವತ್ತು ಖುಷಿ ಆಯ್ತಲ್ಲ ಕಲಿಸುವಾಗ?
ಹೌದು.
ಹ?
ತುಂಬಾ ಖುಷಿಯಾಗಿದೆ. ಹಾಗೆ ಒಬ್ಬೊಬ್ಳಿಗೆ ಈಗ ಹೋಗ್ಲಿಕ್ಕೂ ಧೈರ್ಯ ಆಗುತ್ತೆ.
ಧೈರ್ಯ. ಇದು ಆ, ಸಾಧಕಿಯ ಕತೆ. ಸಾಧಕಿ ಆ, ಹೇಗೆ ಇಲ್ಲಿ ಆಟೋ ಓಡಿಸ್ತಾ ಇದ್ದಾರೆ, ಹೇಗೆ ಸಾಧನೆಯನ್ನ ಮಾಡಿದ್ದಾರೆ, ಒಂಬತ್ತು ವರ್ಷಗಳಲ್ಲಿ ಹರಿಣಾಕ್ಷಿ ಅವರು ಆ, ಕಂಡಂತ ಏಳು ಬೀಳುಗಳೇನು, ಕಷ್ಟಗಳೆಷ್ಟು, ಎಲ್ಲವನ್ನೂ ಕೂಡ ಅವ್ರು ಮಾತಾಡಿದ್ದಾರೆ. ಅದರ ಜೊತೆಗೆ ಈ ಒಂದು ಸಂಜೀವಿನಿ ಎಂ ಬಿ ಕೆ ಇದ್ದಾರೆ. ಹರಿಣಾಕ್ಷಿ ಅವರು ಪಂಚಾಯತ್ ಮೆಂಬರ್ ಕೂಡ ಇಲ್ಲಿ ಸ್ಥಳೀಯರಿದ್ದಾರೆ. ನಮಸ್ತೆ, ಏನ್ ಹೆಸರು?
ನಮಸ್ತೆ, ವಾಣಿಶ್ರೀ.
ನೀವು ಎಂ ಬಿ ಕೆ ಇದು ಹೇಗೆ ನಿಮ್ಮ ಸಂಜೀವಿನಿ ಸಪೋರ್ಟ್ ಹೇಗೆ ಅವರಿಗೆ?
ಹೌದು, ನಾನು ಎಂ ಬಿ ಕೆಲಿ. ಇವರು ಫಸ್ಟಿಗೆ ಸಂಜೀವಿನಿಗೆ ಲೋನಿಗೆ ಡಿಮ್ಯಾಂಡ್ ಮಾಡಿದ್ರು ನಮಗೆ ಎಪ್ಪತ್ತೈದು ಸಾವಿರ ಅಂತ ಹೇಳಿ. ಫಸ್ಟಿಗೆ ಒಂದೂವರೆ ಲಕ್ಷ ಬೇಕು ಅಂತ ಹೇಳಿದ್ರು. ನಮಗೆ ಯಾವ ಕೊಡುವ ಅವಕಾಶ ಇರಲಿಲ್ಲ, ಅದು ಎಪ್ಪತ್ತೈದು ಸಾವಿರ ಕೊಡುವ ಅವಕಾಶ ಮಾತ್ರ ಇದ್ದದ್ದು. ನಾವು ಹಾಗೆ ಅದನ್ನು ಕೊಟ್ವಿ. ಅದಾದ ನಂತರ ಅವರಿಗೆ ಸ್ವಲ್ಪ ಸಪೋರ್ಟ್ ಆಯ್ತು, ಸ್ವಲ್ಪ ಸಣ್ಣ ಮಟ್ಟದಲ್ಲಿ ಆದ್ರೂ ನಮ್ಮ ಇದರಿಂದ ಸ್ವಲ್ಪ ಅವರಿಗೆ ಸಪೋರ್ಟ್ ಆಯ್ತು. ಅದಾದ ನಂತರ ನಮ್ಗೆ ಈಗ ವಾಪಸ್ ಡಿಮ್ಯಾಂಡ್ ಇಟ್ಟಿದ್ದಾರೆ ಲೋನಿಗೆ. ನಾವೀಗ ಅದನ್ನು ಕೊಡ್ಬೇಕು ಅಂತ ಇದ್ದೇವೆ ಅವರಿಗೆ ವಾಪಸ್ ಸ್ವಲ್ಪ ಇನ್ನು ಒಳ್ಳೆ ಮಟ್ಟದಲ್ಲಿ ತೆಗಿ.
ಈಗ ಇಲ್ಲಿ ಲೋಕಲಿ ಹರಿಣಾಕ್ಷಕ್ಕಂದು ಆಟೋ ರೈಡಿಂಗ್ ಹೇಗೆ?
ಸೂಪರ್ ಸೂಪರ್. ಇಲ್ಲಿ ಲೇಡಿ ರಾಣಿ ಅಂತಾನೆ ಹೇಳ್ಬೋದು, ಆಟೋ ರಾಣಿ ಅಂತಾನೆ ಹೇಳ್ಬೋದು ಅವ್ರನ್ನು.
ಆಟೋ ರಾಣಿ ಅವರು ಎಂತ ಹೇಳ್ತೀರಿ ಮೇಡಮ್? ಆಟೋ ರಾಣಿ ಅಂತ ನೀವೆಲ್ಲ ಅವರಿಗೆ ಹೇಳುದ ಬಾಡಿಗೆ?
ಹೌದು. ಇಲ್ಲ, ಆ ನಾವು ಅಂದ್ರೆ ಪಂಚಾಯತಿಂದ ಏನಾದ್ರು ಇದ್ರೆ ಹೋಗ್ಲಿಕ್ಕಿದ್ರೆ ಅವರನ್ನೇ.
ಇಲ್ಲಿ ಪಂಚಾಯತ್ ಈಗ ಎರಡು ಪಂಚಾಯತಿ ಬಾಡಿಗೆ ಮಾಡಿ ಬಂದ್ರು.
ಎರಡು
ಪಂಚಾಯತಿ ಬಾಡಿಗೆ ಇವಾಗ ಇಲ್ಲಿ ಬಂದ್ ಇವಾಗ
ಬಾಡಿಗೆಲ್ಲ ಇದ್ದೆ.
ಪಂಚಾಯತ್ ಸದಸ್ಯೆಯಾಗಿ ಬಾಡಿಗೆ ಸೊಡಿದಲ್ಲ,
ಹೌದು. ಆ, ಅದ್ ನಾನು ಮೊದ್ಲಿಂದನೂ ಪಂಚಾಯತಿ ಮೆಂಬರ್ ಆಗಕ್ಕಿಂತ ಮೊದ್ಲು ಪಂಚಾಯತಿ ಬಾಡಿಗೆಲ್ಲೇ ಇರ್ತಿದ್ದು.
ಇಲ್ಲ, ಪಂಚಾಯತ್ ಸದಸ್ಯ
ಈಗ ಸದಸ್ಯ ಅಲ್ಲ,
ಈಗ ಸರ್.
ಹೌದು, ಈಗ ಹೌದು. ಅದಕ್ಕಿಂತ ಮೊದ್ಲೇ ಒಬ್ಬ ಪರ್ಮನೆಂಟ್ ಇತ್ತು ನನಗೆ.
ಪಂಚಾಯತ್ ಈಗ ನೀವು ಇವ್ರನ್ನ ಇವ್ರಿಗೆ ಬಿರುದು ಕೊಟ್ರಿ ಆಟೋ ರಾಣಿ ಅಂತ.
ಹೌದು ಹೌದು, ಕೊಟ್ವಿ.
ನಿಮಗೆ ಧೈರ್ಯ ಅವ್ರ ಜೊತೆ ಹೋದ್ರೆ?
ಹಾ, ಧೈರ್ಯ ಇದೆ.
ಫುಲ್.
ಫುಲ್ ಕಾನ್ಫಿಡೆಂಟ್ ಆಗಿ ಹೋಗ್ತೀವಿ.
ಎಂತ ರೋಡ್ ಆದ್ರು?
ಎಂತ ರೋಡ್ ಆದ್ರೂ ಹೋಗ್ತೀವಿ, ಅಷ್ಟು ಧೈರ್ಯ ಇದೆ ಅವರ ಮೇಲೆ.
ಅಂದ್ರೆ ಅವರು ಅಷ್ಟು ಕಾನ್ಫಿಡೆನ್ಸ್
ಸ್ಟ್ರಾಂಗ್ ಇದ್ದಾರೆ, ಅವರಿಗೆ ಎಕ್ಸ್ಪೀರಿಯನ್ಸ್ ಕೂಡ ಅಷ್ಟೇ ಇದೆ.
ಹೌದಾ?
ಒಂದು ಹತ್ತು ಹದಿಮೂರು ವರ್ಷದಿಂದ ಎಕ್ಸ್ಪೀರಿಯನ್ಸ್ ಇದೆ. ಹ್ಮ್.
ಮೇಡಮ್, ಏನ್ ಹೇಳ್ತೀರಿ ಅವರ ಸಾಧನೆ ಬಗ್ಗೆ?
ತುಂಬಾ ಖುಷಿ ಆಯ್ತು. ಅಂದ್ರೆ ನಮ್ಮಿಂದ ಕಿಂಚಿತ್ ಆದ್ರೂ ಅವರಿಗೆ ಸಹಾಯ ಆದ್ರೂ ಅವರು ಡೆವಲಪ್ ಆಗಿದಾರಲ್ಲ, ಇನ್ನು ಮುಂದೆ ಕೂಡ ಅಷ್ಟೇ ನಮ್ಮ ಎನ್ ಆರ್ ಎಲ್ ಎಂ ಯಾವ ರೀತಿ ಸಪೋರ್ಟ್ ಬೇಕು ಎಲ್ಲವನ್ನು ಕೊಡ್ತೇವೆ ಅಂತ ಹೇಳಿ.
ಆ, ಇದು ಆ, ಇವರ ಸಾಧನೆಯ ಕತೆ ನೋಡಿ. ಎಲ್ಲರೂ ಕೂಡ ಅವರಿಗೆ ಒಂದು ಬಿರುದನ್ನು ಕೂಡ ಕೊಟ್ಟಿದ್ದಾರೆ ಸ್ಥಳೀಯರು, ಆಟೋ ರಾಣಿ ಅಂತ. ಆ, ಇದು ಇಂದಬೆಟ್ಟುವಿನ ಆಟೋ ರಾಣಿ ಹರಿಣಾಕ್ಷಿ ಅವರ ಕತೆ. ಅವರು ಹೇಗೆ ಆಟೋದಲ್ಲಿ ರಾಣಿಯಾಗಿದ್ದಾರೆ, ರಾಜ ಹಿಂದ್ಗಡೆ ಕೂತಿದ್ದಾರೆ ಅನ್ನುವಂಥದ್ದು ಆಗ್ಲೇ ಹೇಳಿದ್ರು. ಅದರ ಜೊತೆಗೆ ಅವರ ಆ, ಆಟೋದಲ್ಲಿ ಮಾಡಿದಂಥ ಸಾಧನೆ ಮತ್ತು ಆ, ಅವರು ಟೈಲರಿಂಗ್ ಮಾಡ್ತಾ ಇದ್ರು, ಆನಂತರ ಆಟೋ ಓಡಿಸಿದ್ರು, ಆನಂತರ ಪಿಗ್ಮಿ ಮಾಡ್ತಾ ಇದ್ದಾರೆ. ಎಲ್ಲ ನೋಡಿದಾಗ ದೊಡ್ಡ ಶ್ರಮಜೀವಿ ಕೂಡ ಹೌದು. ಅವರಿಗೆ ಆಲ್ the best ಅನ್ನು ಹೇಳ್ತಾ, ಇನ್ನಷ್ಟು ಬಾಡಿಗೆ ನಿಮ್ಮದಾಗ್ಲಿ, ನಗುನಗುತ್ತಾ ಬಾಳಿ, ಇನ್ನು ಆ ಮಕ್ಕಳ ಉಜ್ವಲವಾದ ಭವಿಷ್ಯಕ್ಕೆ ನೀವು ವ್ಯವಸ್ಥೆಯನ್ನು ಮಾಡಿಕೊಳ್ಳಿ, ಇಬ್ಬರು ಕೂಡ ಒಂದು ಸಪೋರ್ಟಿವ್ ಆಗಿರಿ ಅಂತ ಹೇಳ್ತಾ ನಮ್ಮ ಈ ವರದಿಯನ್ನ ಕೊನೆಗೊಳಿಸ್ತಾ ಇದೀವಿ. ಪಂಚೇಶ್ ಚಾರ್ಮಾಡಿ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಇಂದಬೆಟ್ಟು.